ಆಕಾಶವಾಣಿ ಭದ್ರಾವತಿ. ಬಸವೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಮೇ ಒಂಬತ್ತರಂದು ನಡೆದ ಸಾವಿರದ ವಚನ ಕಾರ್ಯಕ್ರಮದ ವಿಶೇಷ ಸಂಚಿಕೆ. ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಬಸವ ಕೇಂದ್ರ ಶಿವಮೊಗ್ಗ, ಸಹಯೋಗ ಅಕ್ಕಮಹಾದೇವಿ ಬಳಗ ಭದ್ರಾವತಿ. ಸಹಸ್ರ ಕಂಠದಲ್ಲಿ ಶರಣರ ವಚನ, ಸಮಾನ ಮನಸ್ಸು ಸಮಾನ ನುಡಿ, ಒಂದು ವೇದಿಕೆ ಸಾವಿರ ಕಂಠಗಳು, ಒಂದೇ ಧ್ವನಿ. ಇದು ಬಸವೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಸಾವಿರದ ವಚನ ವಿಶೇಷ ಕಾರ್ಯಕ್ರಮ. ಕೇಳಿ ನಾಲ್ಕನೇ ಸಂಚಿಕೆಯಲ್ಲಿ ಸಾವಿರದ ವಚನ ಎಂಟು ಗುಚ್ಛಗಳಲ್ಲಿ ಮೂರನೇ ಗುಚ್ಛದ ವ್ಯಾಖ್ಯಾನ ನೀಡಲಿದ್ದಾರೆ ಪೂಜ್ಯ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮೀಜಿಯವರು.
ಗಾಯನ ಸರಣಿಯ ಮೂರನೆಯ ಗುಚ್ಛ. ಈ ಗುಚ್ಛದಲ್ಲಿ ಒಟ್ಟು ಐದು ವಚನಗಳಿವೆ. ಮೊದಲನೆಯ ವಚನ, ನಂಬರು ನೆಚ್ಚರು ಬರಿದೇ ಕರೆವರು, ನಂಬಲರಿಯರಿ ಲೋಕದ ಮನುಜರು, ನಂಬಿ ಕರೆದಡೆ ಓ ಎನ್ನನೇ ಶಿವನು, ನಂಬದೆ ನೆಚ್ಚದೆ ಬರಿದೆ ಕರೆಬರ ಕೊಂಬಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ. ಈ ವಚನ ಭಕ್ತಿ ಪಥದಲ್ಲಿ ನಡೆಯುವವರಿಗೆ ಆ ದೇವರಲ್ಲಿ ಅಪಾರವಾದ ನಂಬಿಕೆ ನೆಲೆಗೊಳ್ಳಬೇಕು ಎಂಬುದನ್ನು ಹೇಳಲಾಗಿದೆ. ಈ ಲೋಕ ವ್ಯವಹಾರದಲ್ಲಿ ಮಗ್ನರಾದ ಜನರು ಒಂದಲ್ಲ ಒಂದು ಸಾರಿ ಭಗವಂತನ ಕಡೆ ತಿರುಗುತ್ತಾರೆ. ಭಕ್ತಿಯತ್ತ ಒಲವು ಬೆಳೆಯುತ್ತದೆ, ಆತನನ್ನು ಕರೆಯುತ್ತಾರೆ. ಆದರೆ ನಂಬದೆ ನೆಚ್ಚದೆ ಬರಿದೆ ಕರೆಯುತ್ತಾರೆ. ಅಚಲವಾದ ಶ್ರದ್ಧೆ ಪ್ರೀತಿಗಳಿಲ್ಲದೆ ಸುಮ್ಮನೆ ಕರೆಯುವುದು ವ್ಯರ್ಥ. ತನು ಮನ ಧನಗಳನ್ನು ಅರ್ಪಿಸಿ ಏಕೈಕ ನಿಷ್ಠೆಯಿಂದ ಶರಣಾಗಿ ಕರೆಯುವುದನ್ನು ಈ ಲೋಕದ ಮನುಜರು ಸಾಧಿಸಲಾರರು. ನಂಬಿ ಕರೆದರೆ ಆತ ಓಗೊಡುತ್ತಾನೆ. ಇಲ್ಲಿ ನಂಬಿ ಎಂಬ ಪದದ ಶ್ಲೇಷೆ ಹಾಗೆ ನಂಬಿ ಕರೆದ ನಂಬಿಯಣ್ಣನಿಗೆ ಆತ ಒಲಿದನೆಂಬುದನ್ನು ಧ್ವನಿಸುತ್ತದೆ. ವಚನದ ಕೊನೆಯಲ್ಲಿ ಬರುವ ಕೊಂಬಮೆಟ್ಟಿ ಕೂಗು ಎಂಬುದರ ಅರ್ಥ ಸಂದಿಗ್ಧವಾಗಿದೆ. ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಅರ್ಥೈಸಿದ್ದಾರೆ. ನಂಬದೆ ನೆಚ್ಚದೆ ಬರಿದೆ ಕರೆಯುವವರ ಕೂಗು ಮರದ ಮೇಲಿನ ಕೊಂಬೆಯನ್ನು ಮೆಟ್ಟಿ ಕೂಗಿದಂತೆ ಎಂಬ ಅರ್ಥವನ್ನು ಕೆಲವರು ಅದರಲ್ಲಿ ಕಂಡಿದ್ದಾರೆ. ಕೊಂಬು ಎಂದರೆ ಕಹಳೆಯ ವಾದ್ಯ. ಅದನ್ನು ಎತ್ತರದ ದನಿಯಲ್ಲಿ ಕೂಗಿಸುವಾಗ ಕಾಲನ್ನು ಮೆಟ್ಟಿ ಬಾರಿಸುವುದುಂಟು. ಆ ಅರ್ಥವನ್ನು ಕೆಲವರು ಹೇಳಿದ್ದಾರೆ. ತನುಗುಣದ ಕೊಂಬನ್ನು ಮೆಟ್ಟಿ ಕೂಗುವುದು ಎಂದು ಇದಕ್ಕೆ ಅರ್ಥ ಹೇಳಬಹುದು. ಕೊಂಬ ಮೆಟ್ಟಿ ಕೂಗು ಎಂದರೆ ಸಾರಿ ಸಾರಿ ಹೇಳು ಎಂಬ ಅರ್ಥವನ್ನು ಇಟ್ಟುಕೊಳ್ಳಬಹುದು. ಅಂತಹ ಭಕ್ತರ ಕರೆ ವ್ಯರ್ಥವೆಂಬುದನ್ನು ಸಾರಿ ಹೇಳುತ್ತಾರೆ ಕೂಡಲ ಸಂಗಮ ದೇವ. ಈ ವಚನ ಭಕ್ತ ದೇವರ ಮೇಲೆ ಅಚಲವಾದ ಶ್ರದ್ಧೆಯನ್ನಿಟ್ಟು ಆತ್ಮದ ದನಿಯಾಗಿ ಕೂಗಬೇಕು. ಬಹಿರಂಗದ ದನಿಯನ್ನು ಎತ್ತಿ ಕೂಗಿಸುವುದಲ್ಲ, ಆತ್ಮದ ದನಿಯನ್ನು ಎತ್ತರಿಸಿ ಹಂಬಲವನ್ನು ಇಟ್ಟುಕೊಂಡು ಜೋರಾಗಿ ಕೂಗಿದರೆ ಅಚಲವಾದ ನಿಷ್ಠೆಯಿಂದ, ಅಚಲವಾದ ಹಂಬಲದಿಂದ, ನಿರ್ಮಲವಾದ ಭಕ್ತಿಯಿಂದ ದೇವರನ್ನು ಕರೆದರೆ ಖಂಡಿತವಾಗಿಯೂ ಕೂಡಲ ಸಂಗಮ ದೇವ ಒಲಿಯುತ್ತಾನೆ ಎಂಬ ಸಂಗತಿಯನ್ನ ಈ ವಚನ ನಮಗೆ ಮನವರಿಕೆ ಮಾಡಿಕೊಡುತ್ತದೆ. ಈ ವಚನದ ಮೂಲಕವಾಗಿ ಬಸವಣ್ಣ ಹೇಳುತ್ತಿರುವ ಸಂಗತಿ ಏನೆಂದರೆ, ನಂಬಿಕೆ ಬಹಳ ಮುಖ್ಯ. ದೇವರ ಅಸ್ತಿತ್ವದಲ್ಲಿ ನಂಬಿಕೆ, ದೇವರು ನಮ್ಮನ್ನು ಕಾಯುತ್ತಾನೆ, ದೇವರು ನಮ್ಮನ್ನು ಪರೆಯುತ್ತಾನೆ, ದೇವರಿಂದ ನಮ್ಮ ಸಮಸ್ತ ಅಸ್ತಿತ್ವವೂ ಕೂಡ ಅದು ಅನುಗ್ರಹಕ್ಕೆ ಪಾತ್ರವಾಗುತ್ತದೆ ಎನ್ನುವಂಥ ಒಂದು ಅಚಲವಾದ ನಂಬಿಕೆ ಇದ್ದರೆ ಮಾತ್ರ ಕೂಡಲ ಸಂಗಮ ದೇವ ಒಲಿಯಲು ಸಾಧ್ಯ. ಆ ನಂಬಿಕೆ ಕೇವಲ ಬಾಯಿ ಮಾತಿನ ಕರೆಯಾಗದೆ, ಕೇವಲ ಲೋಕದ ದನಿಯಂತೆ ಪ್ರದರ್ಶನದ ದನಿಯಾಗದೆ, ಅದು ನಮ್ಮ ಹೃದಯದ ದನಿಯಾಗಬೇಕು, ಆತ್ಮದ ದನಿಯಾಗಬೇಕು, ಅತ್ಯಂತ ಹಂಬಲದ ದನಿಯಾಗಬೇಕು. ಆಗ ಮಾತ್ರ ಕೂಡಲ ಸಂಗಮ ದೇವ ಒಲಿಯಲು ಸಾಧ್ಯವಾಗುತ್ತದೆ. ಅದಕ್ಕಾಗಿಯೇ ಬಸವಣ್ಣ ನಂಬದೆ ನೆಚ್ಚದೆ ಬರಿದೆ ಕರೆವರ ಕೊಂಬಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ ಎಂದಿರುವುದು. ನಂಬಿ ನೆಚ್ಚಿ ಕರೆಯಬೇಕು, ಅಷ್ಟೇ ಅಲ್ಲ ಕೊಂಬಮೆಟ್ಟಿ ಕೂಗಬೇಕು. ಕಹಳೆಯನ್ನು ಊದುವಾಗ ಯಾವ ರೀತಿಯಾಗಿ ಉಸಿರಿನ ತಾರಕದಿಂದ ತೀವ್ರತೆಯಿಂದ ಅವನು ಊದಿ ದನಿಯನ್ನು ಹೊರಡಿಸುತ್ತಾನೋ ಹಾಗೆ ನಮ್ಮ ಆತ್ಮದ ಕರೆ ದೇವನಿಗೆ ತಲುಪುವಷ್ಟು ಶ್ರದ್ಧೆಯಿಂದ ನಾವು ಕೂಡಲ ಸಂಗನನ್ನ ಕೂಗಬೇಕು ಎಂಬುದು ಈ ವಚನದ ತಾತ್ಪರ್ಯ. ಹಾಗೆ ಕೂಗಿದಾಗ ಮಾತ್ರ ದೇವನ ಒಲುಮೆ ನಮ್ಮೆಲ್ಲರಿಗೂ ಸಾಧ್ಯವಾಗುತ್ತದೆ. ಎರಡನೆಯ ವಚನ, ಕಾಲಲ್ಲಿ ಕಟ್ಟಿದ ಗುಂಡು ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿಯದು ಗುಂಡು ಮುಳುಗಲಿಯದು ಬೆಂಡು, ಇಂತಪ್ಪ ಸಂಸಾರ ಶರಧಿಯ ದಾಂಟಿಸಿ ಕಾಲಾಂತಕನೇ ಕಾಯೋ ಕೂಡಲ ಸಂಗಯ್ಯ. ಒಂದು ಅಪರೂಪದ ರೂಪಕವನ್ನು ಕೊಟ್ಟು ಬಸವಣ್ಣ ಸಂಸಾರ ಶರದಿಯಲ್ಲಿ ಜೀವ ಯಾವ ಪರಿಸ್ಥಿತಿಯಲ್ಲಿ ಇದ್ದಾನೆ ಎನ್ನುವ ಸಂಗತಿಯನ್ನ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಹಾಗೂ ಆ ಒಂದು ದುಸ್ಥಿತಿಯಿಂದ ಹೊರಬರೋದಕ್ಕೆ ಕೂಡಲ ಸಂಗಯ್ಯನಲ್ಲಿ ಮೊರೆ ಹೋಗುವಂಥ ಒಂದು ಸಂಗತಿಯನ್ನು ಕೂಡ ಈ ವಚನದಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಕಾಲಲ್ಲಿ ಭಾರವಾದ ಗುಂಡನ್ನು ಕಟ್ಟಿಕೊಂಡು, ಕೊರಳಲ್ಲಿ ಅತ್ಯಂತ ಹಗುರವಾದ ಬೆಂಡನ್ನು ಕಟ್ಟಿಕೊಂಡು ನೀರಿಗಿಳಿದರೆ ಬೆಂಡು ಮುಳುಗಲು ಬಿಡುವುದಿಲ್ಲ, ಗುಂಡು ತೇಲಲು ಬಿಡುವುದಿಲ್ಲ. ಹೀಗೆ ತೇಲಲಾರದೆ ಮುಳುಗಲಾರದೆ ಪರಿತಪಿಸುತ್ತಾ ಇರುವ ರೀತಿಯಲ್ಲಿ ಈ ಸಂಸಾರ ಜೀವನ ಎನ್ನುವುದು ಇದೆ. ಹಾಗಾಗಿ ಇಂಥ ಸಂಸಾರ ಜೀವನದಿಂದ ಮುಕ್ತನಾಗಬೇಕಾದರೆ, ತೇಲದೆ ಮುಳುಗದೆ ಪರಿತಪಿಸುತ್ತಿರುವ ಜೀವ ಇದರಿಂದ ಹೊರಬರಬೇಕಾದರೆ ಕಾಲಾಂತಕನಾಗಿರ್ತಕ್ಕಂಥ ಕೂಡಲ ಸಂಗಯ್ಯನೇ ಅದಕ್ಕೆ ಅನುಗ್ರಹವನ್ನು ಮಾಡಬೇಕು. ಕಾಲಾಂತಕ ಅಂತ ಹೇಳಿದ್ರೆ ಸಾವನ್ನ ತಡೆಯುವಂತಹ ಶಕ್ತಿ ಉಳ್ಳವನು, ಕಾಲಾತೀತವಾಗಿ ಜಗತ್ತಿನಲ್ಲಿ ಅಸ್ತಿತ್ವದಲ್ಲಿರುವಂಥವನು, ಜಗತ್ತಿನ ಎಲ್ಲದೂ ಕೂಡ ನಶಿಸಿ ಹೋದರೂ ತಾನು ಮಾತ್ರ ಸದಾಕಾಲ ಇರುವಂಥದ್ದು. ಆ ಪರವಸ್ತುವಿಗೆ ಕೂಡಲ ಸಂಗಯ್ಯ ಅಂತೇಳಿ ಬಸವಣ್ಣ ಇಲ್ಲಿ ಹೆಸರನ್ನು ಇಟ್ಕೊಂಡಿದ್ದಾರೆ. ಅಂತಹ ಪರವಸ್ತುವಿನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಸಂಸಾರ ಶರದಿಯೊಳಗೆ ತೇಲಲಾರದೆ, ಸಂಸಾರ ಶರದಿಯೊಳಗೆ ಮುಳುಗಲಾರದೆ, ಕೊನೆಗೆ ಮುಂದೆ ಸಾಗುವಂತೆ ದಡ ಸೇರುವಂತೆ ಈಜಲು ಆಗದೆ ನಾವು ಪರಿತಪಿಸ್ತಾ ಇದ್ದೇವೆ. ಕೂಡಲ ಸಂಗಯ್ಯ, ನೀನು ಕಾಲಾಂತಕ, ಸಾವನ್ನ ಗೆಲ್ಲುವ ಶಕ್ತಿ ಹೊಂದಿರತಕ್ಕಂಥವನು, ಕಾಲಾತೀತವಾಗಿ ಈ ಜಗತ್ತಿನ ಎಲ್ಲ ಆಗುಹೋಗುಗಳಿಗೆ ಕಾರಣನಾಗಿ ಈ ಆಗುಹೋಗುಗಳನ್ನು ಮೀರಿ ಇರುವಂತಹ ಶಕ್ತಿವಂತ ನೀನು. ಹಾಗಾಗಿ ನೀನು ನನ್ನನ್ನು ಕಾಪಾಡಬೇಕು ಅನ್ನುವಂಥ ಒಂದು ಹಂಬಲ ಈ ವಚನದಲ್ಲಿ ಎದ್ದು ಕಾಣ್ತಾ ಇದೆ. ಸಂಸಾರದ ವಿಷಯ ವ್ಯಾಮೋಹಗಳು, ಸಂಸಾರದ ಭೋಗ ಮೋಹಗಳು ಮನುಷ್ಯನ ಕಾಲಿಗೆ ಕಟ್ಟಿರುವಂತಹ ಗುಂಡಿನ ರೀತಿಯಲ್ಲಿ, ಅದೇ ರೀತಿಯಲ್ಲಿ ಪಾರಮಾರ್ಥಿಕ ಹಂಬಲ ಅನ್ನುವಂಥದ್ದು, ದೇವನ ಅನುಗ್ರಹವನ್ನು ಪಡೆಯಬೇಕು ಅನ್ನುವಂಥ ಒಂದು ಭಕ್ತಿ ಶ್ರದ್ಧೆಗಳು ಕೊರಳಿಗೆ ಕಟ್ಟಿದ ಬೆಂಡಿನಂತೆ ಇದು ಕೂಡ ಆಕರ್ಷಿಸುತ್ತದೆ, ಅದು ಕೂಡ ಆಕರ್ಷಿಸುತ್ತದೆ. ಹಾಗಾಗಿ ಈ ಎರಡು ಆಕರ್ಷಣೆಗಳ ನಡುವೆ ಸಿಕ್ಕಾಕೊಂಡಿರ್ತಕ್ಕಂಥ ಜೀವದ ಪರಿತಾಪ ಹೇಳ್ತೀರದು. ಆ ಪರಿತಾಪದಿಂದ ಮುಕ್ತನಾಗಿ ದೇವನೆಡೆಗೆ ಸಾಗುವಂತಹ, ಆ ಮೂಲಕವಾಗಿ ಸಂಸಾರ ಶರದಿಯನ್ನ ದಾಟುವಂತಹ ಶಕ್ತಿಯನ್ನು ಪಡೆದುಕೊಳ್ಬೇಕು ಅಂತ ಹೇಳಿದ್ರೆ ಆ ದೇವನ ಅನುಗ್ರಹ ನಮ್ಮೆಲ್ಲರ ಮೇಲೆ ಸದಾಕಾಲ ಆಗ್ತಾ ಇರಬೇಕು. ಹಾಗೆ ಅನುಗ್ರಹ ಆಗಲಿ ಎನ್ನುವಂಥ ಒಂದು ಅಚಲವಾದ ಶ್ರದ್ಧೆಯ ಪ್ರಾರ್ಥನೆಯನ್ನ ಈ ವಚನದ ಮೂಲಕವಾಗಿ ಬಸವಣ್ಣ ಮಾಡಿಕೊಳ್ತಾ ಇದ್ದಾರೆ. ಆ ಪ್ರಾರ್ಥನೆ ನಮ್ಮದು ಮತ್ತು ನಿಮ್ದೆಲ್ಲರದು ಕೂಡ ಆದಾಗ ಮಾತ್ರ ನಾವು ಕೂಡ ಸಂಸಾರ ಶರದಿಯನ್ನ ದಾಟಿ ಭವರೋಗದಿಂದ ಮುಕ್ತರಾಗೋದಕ್ಕೆ, ಜನನ ಮರಣಗಳ ಚಕ್ರದಿಂದ ಮುಕ್ತರಾಗೋದಕ್ಕೆ ಸಾಧ್ಯವಾಗುತ್ತೆ ಎನ್ನುವಂಥ ಒಂದು ಸಂಗತಿ ಈ ವಚನದಲ್ಲಿ ಕಂಡುಬರುತ್ತೆ. ಮೂರನೇ ವಚನ, ಕಾಯದ ಕಳವಳ ಕಂಜಿ ಕಾಯಯ್ಯ ಎನ್ನೆನು, ಜೀವನೋಪಾಯ ಕಂಜಿ ಈಯಯ್ಯ ಎನ್ನೆನು, ಯದ್ಭಾವಂ ತದ್ಭವತಿ ಉರಿ ಬರಲಿ ಸಿರಿ ಬರಲಿ, ಬೇಕು ಬೇಡೆಂದೆನಯ್ಯ ಆನು ನಿಮ್ಮ ಹಾರೆನು ಮಾನವರ ಬೇಡೆನು, ಆಣೆ ನಿಮ್ಮ ಆಣೆ ಕೂಡಲ ಸಂಗಮ ದೇವ. ಈ ವಚನ ಒಂದು ಅಪರೂಪದ ಸ್ವಾಭಿಮಾನವನ್ನು, ಭಕ್ತನಲ್ಲಿ ಇರಬೇಕಾಗಿರುವಂತಹ ನಿಜ ಗುರಿಯನ್ನು, ಗುಣವನ್ನು ನಮಗೆ ತಿಳಿಸಿಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ದೇವರಿಂದಾಗಲಿ ಮಾನವರಿಂದಾಗಲಿ ಏನನ್ನೂ ಬೇಡದೆ ಬದುಕುವ ತತ್ವನಿಷ್ಠ ಜೀವನವನ್ನು ಬಸವಣ್ಣ ಇಲ್ಲಿ ಹೇಳ್ತಾ ಇದ್ದಾರೆ. ಕಾಯ ಕ್ಲೇಶಗಳಿಗೆ ಅಂಜಿ ಜೀವನೋಪಾಯಕ್ಕೆ ಹೆದರಿಕೊಂಡು ನನ್ನನ್ನು ಕಾಪಾಡು ಎಂದಾಗಲಿ, ನನಗೆ ಸಂಪತ್ತಿನ ಕೊರತೆ ಇದೆ ಆ ಸಂಪತ್ತನ್ನು ಕೊಡು ಎಂದಾಗಲಿ ನಾನು ಕೇಳಿಕೊಳ್ಳುವುದಿಲ್ಲ. ಏನು ಆಗಬೇಕಾಗಿದೆಯೋ ಅದು ಆಗುತ್ತದೆ. ಅದರಿಂದ ಉರಿ ಬರಲಿ ಸಿರಿ ಬರಲಿ, ಆಪತ್ತು ವಿಪತ್ತುಗಳು ಸುಖ ದುಃಖಗಳು ಏನೇ ಬಂದರೂ ಬರಲಿ, ಬೇಕು ಬೇಡ ಎನ್ನದೆ ಅವುಗಳನ್ನು ಎದುರಿಸುತ್ತೇನೆ, ಅನುಭವಿಸುತ್ತೇನೆ. ದೇವರಿಂದ ಲೌಕಿಕವಾದುದು ಏನನ್ನೂ ನಿರೀಕ್ಷಿಸುವುದಿಲ್ಲ, ಮಾನವರಿಂದಲೂ ಏನನ್ನೂ ಬೇಡುವುದಿಲ್ಲ. ದೇವನಿಷ್ಠೆಯೊಂದಿಗೆ ನಾನು ಬದುಕುತ್ತೇನೆ, ಬಂದುದನ್ನು ಅನುಭವಿಸುತ್ತೇನೆ ಎನ್ನುವ ಈ ಮಾತಿನಲ್ಲಿ ಪ್ರಾಣಿಗಳು ಬದುಕುವ ಯಾಂತ್ರಿಕ ಜಡಸ್ಥಿತಿಯನ್ನಲ್ಲ, ಪ್ರಜ್ಞಾವಂತನ ಅರಿವಿನ ಸ್ಥಿತಿಯನ್ನು ನಾವು ಕಾಣುತ್ತೇವೆ. ಬಸವಣ್ಣ ಈ ವಚನದಲ್ಲಿ ಭಕ್ತನಾಗಿರುವವನಲ್ಲಿ ಇರಬೇಕಾದ ಸ್ವಾನುಭಾವ, ಭಕ್ತನಾಗಿರಲಿ ಇರಬೇಕಾಗಿರ್ತಕ್ಕಂಥ ಸ್ವಾಭಿಮಾನದ ಶ್ರದ್ಧೆಯ ಬದುಕನ್ನು ನಡೆಸುವ ಛಲದ ಮಹತ್ವವನ್ನು ಈ ವಚನದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ದೇವರು ನಮಗೆ ಮಾಡಬೇಕಾಗಿರುವಂಥದ್ದೆಲ್ಲದನ್ನೂ ಕೂಡ ಮಾಡಿದ್ದಾನೆ. ಸಮೃದ್ಧವಾಗಿರುವಂಥ ಪಂಚಭೂತಗಳಿಂದೊಳಗೊಂಡಿರ್ತಕ್ಕಂಥ ಜಗತ್ತು, ಆ ಜಗತ್ತನ್ನು ಬಳಸಿಕೊಂಡು ಬದುಕೋದಕ್ಕೆ ಬೇಕಾಗಿರ್ತಕ್ಕಂಥ ಸಮೃದ್ಧವಾದ ಈ ಅವಯವಗಳು ಮತ್ತು ಈ ಜಗತ್ತನ್ನು ಬಳಸಿಕೊಂಡು ಬದುಕೋದಕ್ಕೆ ಬೇಕಾಗಿರುವಂಥ ವಿವೇಚನಾ ಶಕ್ತಿ ಇವೆಲ್ಲವನ್ನೂ ಕೊಟ್ಟಿರುವುದರಿಂದ ಇವುಗಳನ್ನು ಬಳಸಿಕೊಂಡು ಸುಂದರವಾದ ಬದುಕನ್ನು ಕಟ್ಟಿಕೊಳ್ಬೇಕು. ಆದರೆ ಆ ಪ್ರಕ್ರಿಯೆ ಒಳಗೆ ನಾವು ಮೈ ಮರೆತು ಇಂತಹ ಲೌಕಿಕದ ಸಂಗತಿಗಳಿಗಾಗಿ ದೇವನಲ್ಲಾಗಲಿ ಮಾನವನಲ್ಲಾಗಲಿ ಬೇಡುವ ಪರಿಸ್ಥಿತಿಯನ್ನು ತಂದುಕೊಂಡರೆ ಆ ದೇವನ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಚಿಕ್ಕವರಾಗಿಬಿಡುತ್ತೇವೆ. ಹಾಗಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಬೇಕಾಗಿರುವಂಥದ್ದು ನಿನ್ನ ಅನುಗ್ರಹ ಬೇಕು ಅನ್ನುವಂಥ ಸಂಗತಿಯನ್ನೇ ಹೊರತು ಲೌಕಿಕದ ಆಸೆ ಅಪೇಕ್ಷೆಗಳನ್ನಾಗಲಿ ಅಥವಾ ಬದುಕಿನಲ್ಲಿ ಬರುವಂತಹ ಬವಣೆಗಳಿಂದ ದೂರ ಮಾಡು ಎಂದಾಗಲಿ ಅಲ್ಲ. ಬದುಕಿನ ಬವಣೆಗಳು ಈ ಲೋಕದಲ್ಲಿ ಹುಟ್ಟಿರುವ ಪ್ರತಿಯೊಂದು ಜೀವಿಗೂ ಸಹಜವಾಗಿ ಬರುವಂಥವು. ಅಂಥವುಗಳನ್ನು ಆ ದೇವ ಕೊಟ್ಟಿರುವ ಶಕ್ತಿ ಸಾಮರ್ಥ್ಯಗಳನ್ನು ಪಡೆದುಕೊಂಡು ನಾವೆಲ್ಲರೂ ಧೈರ್ಯದಿಂದ ಎದುರಿಸಿ ಮುಂದೆ ಸಾಗಬೇಕು. ಹಾಗೆ ಮುಂದೆ ಸಾಗುವಂಥ ಆತ್ಮಬಲ ಬೆಳೆದಾಗ ಆ ದೇವರು ಖಂಡಿತವಾಗಿಯೂ ನಮ್ಮನ್ನು ಎತ್ತಿಕೊಳ್ಳುತ್ತಾನೆ. ಹಾಗಾಗಿಯೇ ಬಸವಣ್ಣ ಹೇಳಿದ್ದು, ಉರಿ ಬರಲಿ ಸಿರಿ ಬರಲಿ ಬೇಕು ಬೇಡೆಂದೆನು, ಆನು ನಿಮ್ಮ ಹಾರೆನು ಮಾನವರ ಬೇಡೆನು, ಆಣೆ ನಿಮ್ಮಾಣೆ ಕೂಡಲ ಸಂಗಮ ದೇವ. ದೇವರಾಣೆಗೂ ಕೂಡ ನಾನು ಮಾನವರನ್ನು ಬೇಡುವುದಿಲ್ಲ, ದೇವರನ್ನೂ ಬೇಡುವುದಿಲ್ಲ. ಕಾರಣವೆಂದರೆ ದೇವರಿಂದ ಪಡೆದುಕೊಳ್ಳಬೇಕಾದ ಲೌಕಿಕ ಬದುಕಿನ ಎಲ್ಲ ಅನುಕೂಲಗಳನ್ನು ಈಗಾಗಲೇ ಪಡೆದುಕೊಂಡಿರುವುದರಿಂದ, ಆ ಅನುಕೂಲಗಳಿಂದ ಉತ್ತಮ ಬದುಕು ಕಟ್ಟಿಕೊಳ್ಳಬೇಕಾದ ಜವಾಬ್ದಾರಿ ನನ್ನದಾಗಿರುವುದರಿಂದ ಪದೇ ಪದೇ ದೇವರಿಗೆ ಉರಿಸಿರಿಗಳಿಗಾಗಿ ಬೇಕು ಬೇಡಗಳಿಗಾಗಲಿ ಬೇಡುವಂತಹ ಒಂದು ಸಂದರ್ಭಗಳನ್ನು ನಿರ್ಮಾಣ ಮಾಡಿಕೊಳ್ಳುವುದಿಲ್ಲ ಎನ್ನುವ ಒಂದು ಸಂಗತಿಯನ್ನು ಬಸವಣ್ಣ ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ದೇವರ ಮೇಲೆ ಆಣೆ ಮಾಡಿ ತಿಳಿಸಿಕೊಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಪ್ರತಿಯೊಬ್ಬ ಭಕ್ತನೂ ಕೂಡ ದೇವರಲ್ಲಿ ಬೇಡುವುದಕ್ಕೆ ಉಳಿಸಿಕೊಂಡಿರುವುದು ಅಂದರೆ ಅವನ ಅನುಗ್ರಹವನ್ನು ಮಾತ್ರ, ದೇವರ ಕೃಪೆಯನ್ನು ಮಾತ್ರ. ದೇವರ ಕೃಪೆ ಮತ್ತು ದೇವರ ಅನುಗ್ರಹದ ರಕ್ಷೆಯೊಳಗೆ ಸದಾಕಾಲ ಬದುಕುತ್ತೇನೆ, ಹಾಗಾಗಿ ನನಗೆ ನಿನ್ನ ಅನುಗ್ರಹವನ್ನು ಸದಾಕಾಲ ಕರುಣಿಸು ಎನ್ನುವಂತಹ ಪ್ರಾರ್ಥನೆಯನ್ನು ಮಾಡಬೇಕೇ ಹೊರತು ಅದರ ಆಚೆಗೆ ಯಾವುದೇ ರೀತಿಯ ಲೌಕಿಕದ ಬೇಡಿಕೆಗಳನ್ನು ಇಟ್ಟುಕೊಳ್ಳಬಾರದು ಎಂಬ ಸಂಗತಿಯನ್ನು ಈ ವಚನ ಅತ್ಯಂತ ಸ್ಪಷ್ಟವಾಗಿ ತಿಳಿಸಿಕೊಡ್ತಾ ಇದೆ. ನಾಲ್ಕನೆಯ ವಚನ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರ್ತಿ ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣಕಮಲದೊಳಗಾನು ತುಂಬಿ. ಭಕ್ತಿ ನಿರ್ಭರತೆಯ ತನ್ಮಯತೆಯನ್ನು ತುಂಬ ಸುಂದರವಾಗಿ ಈ ವಚನದಲ್ಲಿ ಬಸವಣ್ಣ ನಿರೂಪಿಸಿದ್ದಾರೆ. ಈ ವಚನದಲ್ಲಿ ಮಾತಿನಲ್ಲಿ ನಿಮ್ಮ ನಾಮಾಮೃತ ತುಂಬಿದೆ ಎಂದು ಹೇಳುತ್ತಾರೆ. ಆತನ ನಾಮ ನಾಲಿಗೆಯ ಮೇಲೆ ನಲಿದಾಗ ದಿವ್ಯವಾದ ಆನಂದವನ್ನು ಕೊಡುತ್ತದೆ. ಆದುದರಿಂದ ಅದು ಅಮೃತಕ್ಕೆ ಸಮಾನ. ಅಂತಹ ಅಮೃತ ಅವರ ವಾಣಿಯನ್ನೆಲ್ಲ ವ್ಯಾಪಿಸಿದೆ.
ಕಣ್ಣಿನಲ್ಲಿ ಆತನ ಮಂಗಳ ಮೂರ್ತಿ ಅಂದರೆ ಲಿಂಗದ ವಿಶ್ವರೂಪವೇ ತುಂಬಿದೆ. ಕಿವಿಯಲ್ಲಿ ಆತನ ಕೀರ್ತಿಯೊಂದೇ ತಾನೇ ತಾನಾಗಿ ಆವರಿಸಿದೆ. ಮನಸ್ಸಿನಲ್ಲಿ ಆತನ ಸ್ಮರಣೆ ಸದಾ ಸನ್ನಿಹಿತವಾಗಿದೆ. ಅದರಲ್ಲಿಯೇ ಮನಸ್ಸು ನಿಮಗ್ನವಾಗಿದೆ. ಹೀಗೆ ಇಂದ್ರಿಯಗಳೆಲ್ಲ ಶಿವಮಯವಾಗಿವೆ. ಅವರು ಲಿಂಗಕಾಯರಾಗಿ ಲಿಂಗದಲ್ಲಿಯೇ ಲೀನರಾಗಿದ್ದಾರೆ. ನಿಮ್ಮ ಚರಣ ಕಮಲದೊಳಗೆ ನಾನು ತುಂಬಿ ಎಂಬ ಮಾತು ಲಘು ಶ್ಲೇಷೆಯಿಂದ ಕೂಡಿ ಧ್ವನಿ ಸಮನ್ವಿತವಾಗಿದೆ. ನಿಮ್ಮ ಪಾದಕಮಲಗಳಲ್ಲಿ ಬಂಡುಂಬ ದುಂಬಿಯಾಗಿದ್ದೇನೆ. ಅಂತೆಯೇ ಇಷ್ಟಲಿಂಗ ಸ್ವರೂಪವಾದ ನಿಮ್ಮ ವಿಶ್ವರೂಪದಲ್ಲಿ ನಾನು ತುಂಬಿ ಹೋಗಿದ್ದೇನೆ, ಲೀನನಾಗಿದ್ದೇನೆ, ನಿಮ್ಮ ಒಳಗು ಹೊರಗುಗಳನ್ನು ವ್ಯಾಪಿಸಿದ್ದೇನೆ ಎಂಬ ಅರ್ಥಗಳು ಇಲ್ಲಿ ಧ್ವನಿಸುತ್ತವೆ. ಅತೀ ಸರಳವಾದ ನೇರವಾದ ಮಾತುಗಳಿಂದ ಆಕರ್ಷಕವಾಗಿ ಮೂಡಿಬಂದ ಈ ವಚನ ಮಾತಿಗೆ ಮೀರಿದ ತನ್ಮಯತೆಯ ಅನುಭವವನ್ನು ನಾದರೂಪಿಯಾಗಿಯೂ ಧ್ವನಿಸುವ ಶಕ್ತಿಯನ್ನು ಪಡೆದಿದೆ. ಆದುದರಿಂದಲೇ ಇಂತಹ ವಚನಗಳನ್ನು ಆಡಿದಾಗ ಇವುಗಳ ಆಂತರಿಕ ಶಕ್ತಿ ನೇರವಾಗಿ ಮನಸ್ಸನ್ನು ಮುಟ್ಟುತ್ತದೆ. ಭಕ್ತ ಲಿಂಗದ ಮೇಲೆ ಅಚಲವಾಗಿರ್ತಕ್ಕಂಥ ಹಂಬಲವನ್ನ ಇಟ್ಟುಕೊಂಡು ಆ ಲಿಂಗವನ್ನು ನೋಡ್ತಾ ನೋಡ್ತಾ, ಆ ಲಿಂಗವನ್ನು ಕುರಿತು ಧ್ಯಾನವನ್ನು ಮಾಡ್ತಾ ಮಾಡ್ತಾ, ಮಹಾಮಂತ್ರವನ್ನು ಜಪಿಸ್ತಾ ಜಪಿಸ್ತಾ ಆ ಲಿಂಗರೂಪಿಯಾಗಿ, ಆ ಮಂತ್ರರೂಪಿಯಾಗಿ ತಾನೇ ತಾನಾಗಿ ವಿರಾಜಮಾನವಾಗುವಂತಹ ಆ ತನ್ಮಯತೆಯಲ್ಲಿ ಮುಳುಗಿ ಹೋಗುವಂತಹ ಸ್ಥಿತಿಯನ್ನ ಈ ವಚನ ಅತ್ಯಂತ ಮನೋಜ್ಞವಾಗಿ ಚಿತ್ರಿಸ್ತಾ ಇದೆ. ಸರಳವಾದ ಮಾತುಗಳು, ಸರಳವಾದ ನಿರೂಪಣೆಯನ್ನು ಹೊಂದಿರುವಂತಹ ಈ ವಚನ ಅಷ್ಟೇ ಗಾಢವಾಗಿ ದೇವನೊಳಗೆ ಭಕ್ತ ಐಕ್ಯವಾಗುವ, ಭಕ್ತನಲ್ಲಿ ದೇವ ಲೀನವಾಗುವ ಒಂದು ಅಪರೂಪದ ಸಾಮರಸ್ಯದ ಸಂಗತಿಯನ್ನ ಅತ್ಯಂತ ಮನೋಜ್ಞವಾಗಿ ತಿಳಿಸಿಕೊಡ್ತಾ ಇದೆ. ಈ ಮೂಲಕವಾಗಿ ಭಕ್ತನಿಗೂ ದೇವರಲ್ಲಿ ತನ್ಮಯತೆಗೆ ಒಳಗಾದಾಗ ಯಾವ ಅನುಭವ ಅವನಿಗೆ ಉಂಟಾಗುತ್ತದೆ ಎಂಬ ಸಂಗತಿಯನ್ನ ಬಸವಣ್ಣ ಈ ವಚನದ ಮೂಲಕವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಐದನೆಯ ವಚನ: ನೆಚ್ಚಿದನೆಂದರೆ ಮೆಚ್ಚಿದನೆಂದರೆ ಸಲೆಮಾರು ಹೋದೆನೆಂದರೆ ತನುವನಲ್ಲಾಡಿಸಿ ನೋಡುವೆ ನೀನು, ಮನವನಲ್ಲಾಡಿಸಿ ನೋಡುವೆ ನೀನು, ಧನವನಲ್ಲಾಡಿಸಿ ನೋಡುವೆ ನೀನು, ಇವೆಲ್ಲಕ್ಕೆ ಅಂಜದಿದ್ದರೆ ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ ದೇವ. ಕೂಡಲ ಸಂಗಮ ದೇವ ಅವನು ಭಕ್ತಿ ಕಂಪಿತನು. ಆತನನ್ನೇ ಕಂಪನಗೊಳಿಸುವ ಶಕ್ತಿ ಭಕ್ತಿಗಿದೆ. ಹಾಗೆ ದೇವರನ್ನೂ ಕಂಪಿತಗೊಳಿಸುವಂತಹ ಆ ಭಕ್ತಿ ಹೇಗಿರಬೇಕು ಎಂಬುದನ್ನು ಬಸವಣ್ಣ ಈ ವಚನದ ಮೂಲಕವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಅಚಲವಾದ ಶ್ರದ್ಧೆಯಿಂದ ಮಾತ್ರ ಭಕ್ತಿ ಕೈಗೂಡಬಲ್ಲದು. ಆ ಶ್ರದ್ಧೆ ಒಂದು ದೃಢವಾದ ನಿಷ್ಠೆಯಿಂದ ಬಂದಿರುವಂಥದ್ದಾಗಿರಬೇಕು. ಆ ಭಗವಂತ ಆ ಭಕ್ತಿಯನ್ನು ಮೆಚ್ಚಬೇಕು. ಅದಕ್ಕಾಗಿ ಭಕ್ತನಾಗಿರುವವನು ಭಗವಂತನನ್ನೇ ನೆಚ್ಚಬೇಕು, ಭಗವಂತನನ್ನೇ ಮೆಚ್ಚಬೇಕು, ಆತನಿಗೆ ಮೊರೆ ಹೋಗಬೇಕು. ಅಂದರೆ ಆತನಲ್ಲಿ ಶರಣಾಗತನಾಗಬೇಕು. ಆದರೆ ಇದು ಅಷ್ಟು ಸುಲಭದಲ್ಲ ಕೆಲಸವಲ್ಲ. ಮಾರು ಹೋದ ಭಕ್ತನನ್ನ, ಶರಣಾಗತನಾದ ಭಕ್ತನನ್ನ ಆ ದೇವ ಹೆಜ್ಜೆ ಹೆಜ್ಜೆಗೆ ಪರೀಕ್ಷಿಸುತ್ತಾನೆ, ಹೊರಗೆ ಹಚ್ಚಿ ನೋಡುತ್ತಾನೆ, ತನುವನಲ್ಲಾಡಿಸಿ ನೋಡುತ್ತಾನೆ, ಮನವನಲ್ಲಾಡಿಸಿ ನೋಡುತ್ತಾನೆ, ಧನವನಲ್ಲಾಡಿಸಿ ನೋಡುತ್ತಾನೆ. ಹೀಗೆ ತನು ಮನ ಧನಗಳ ಮೇಲೆ ವಿಪರೀತ ಪರೀಕ್ಷೆಗಳನ್ನು ಒಡ್ಡಿ ಹೆಜ್ಜೆ ಹೆಜ್ಜೆಗೆ ಭಕ್ತನ ಅಂತಸತ್ವವನ್ನು, ಭಕ್ತಿಯ ಶ್ರದ್ಧೆಯ ನಿಷ್ಠೆಯನ್ನ ಪರೀಕ್ಷೆ ಮಾಡುತ್ತಾ ಹೋಗುತ್ತಾನೆ. ಆ ಪರೀಕ್ಷೆಗಳಲ್ಲಿ ಯಾವ ಭಕ್ತ ತಾನು ಅಂಜದೆ ಅಳುಕದೆ ಶ್ರದ್ಧೆಯಿಂದ ದೃಢವಾಗಿ ನಿಲ್ಲುತ್ತಾನೋ ಅಂಥ ಭಕ್ತನಿಗೆ ಶಿವ ಒಲಿಯುತ್ತಾನೆ. ಹಾಗಾಗಿಯೇ ಅವೆಲ್ಲಕ್ಕೆ ಅಂಜದಿದ್ದಡೆ ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮದೇವ ಎಂದು ಬಸವಣ್ಣ ಈ ವಚನದ ಕೊನೆಯಲ್ಲಿ ನಮಗೆ ತಿಳಿಸಿರುವುದು. ಮುಖ್ಯವಾಗಿ ದೇವರು ಯಾವ ಸಂಗತಿಗಳಿಗೂ ಭಯಪಡುವನಲ್ಲ, ಆದರೆ ಭಕ್ತನ ದೃಢವಾದ ಭಕ್ತಿಗೆ, ಅಚಲವಾದ ಶ್ರದ್ಧೆಗೆ ದೇವ ಕಂಪಿನಾಗಿ ಬಿಡುತ್ತಾನೆ, ಭಯಪಟ್ಟು ಬಿಡುತ್ತಾನೆ. ಆ ಭಕ್ತಿಯನ್ನು ಮೆಚ್ಚಿ ಆ ಭಕ್ತಿಗೆ ಮಾರು ಹೋಗಿ ಸರ್ವಾರ್ಪಣೆಯನ್ನು ಮಾಡಿಕೊಂಡಿರುವ ಭಕ್ತನಿಗೆ ಸಂಪೂರ್ಣವಾಗಿ ಶರಣಾಗಿ ಬಿಡುತ್ತಾನೆ. ಹಾಗಾಗಿ ಬಸವಣ್ಣ ತನುವನಲ್ಲಾಡಿಸಿದರೇನಂತೆ, ಮನವನಲ್ಲಾಡಿಸಿದರೇನಂತೆ, ಧನವನಲ್ಲಾಡಿಸಿದರೇನಂತೆ, ದೇವರು ಭಕ್ತಿ ಕಂಪಿತನಾಗಿರುವುದರಿಂದ ತನು ಮನ ಧನಗಳ ಮೇಲೆ ಬರುವ ಯಾವುದೇ ಪರೀಕ್ಷೆಯನ್ನು ಧೈರ್ಯದಿಂದ ಎದುರಿಸಿ ಭಕ್ತಿಯಲ್ಲಿ ಅಚಲತೆಯನ್ನು ಕಾಪಾಡಿಕೊಂಡು ಬಂದರೆ ದೇವನ ಒಲುಮೆ ಪಡೆದುಕೊಳ್ಳಲು ಸಾಧ್ಯ ಎಂದು ಈ ವಚನದ ಮೂಲಕವಾಗಿ ನಮಗೆ ತಿಳಿಸಿದ್ದಾರೆ. ದೇವನ ಒಂದು ಮೂಲಭೂತ ಗುಣ ಭಕ್ತನ ದೌರ್ಬಲ್ಯಗಳು ತನು ಮನ ಧನಗಳಾದರೆ, ದೇವನ ದೌರ್ಬಲ್ಯ ಭಕ್ತನ ಅಚಲವಾದ ಭಕ್ತಿ, ಭಕ್ತನ ಅಚಲವಾದ ಶ್ರದ್ಧೆ. ಈ ಅಚಲವಾದ ಭಕ್ತಿ ಮತ್ತು ಶ್ರದ್ಧೆಗಳು ದೇವನನ್ನು ದುರ್ಬಲನನ್ನಾಗಿಸುತ್ತವೆ, ಭಕ್ತನೆಡೆಗೆ ಒಲಿದು ಬರುವಂತೆ ಮಾಡುತ್ತವೆ. ಆದರೆ ಭಕ್ತ ತನು ಮನ ಧನಗಳು ಎನ್ನುವ ಲೌಕಿಕದ ಸಂಗತಿಗಳಿಗೆ ಒಳಗಾಗಿ, ಅವುಗಳ ಆಕರ್ಷಣೆಗೊಳಗಾಗಿ ದುರ್ಬಲನಾದರೆ ಅವನ ಭಕ್ತಿ ದುರ್ಬಲವಾಗುತ್ತದೆ. ಭಕ್ತಿ ದುರ್ಬಲನಾದಾಗ ದೇವ ದುರ್ಲಭನಾಗುತ್ತಾನೆ. ದೇವ ದುರ್ಲಭನಾಗಿರುವಂಥವನನ್ನ ತಾವು ಪಡೆದುಕೊಳ್ಬೇಕು ಅಂತ ಹೇಳಿದ್ರೆ, ಅವನ ಅನುಗ್ರಹಕ್ಕೆ ಪಾತ್ರ ಆಗಬೇಕು ಅಂತ ಹೇಳಿದ್ರೆ ಶ್ರದ್ಧೆಯ ಭಕ್ತಿ ನಮ್ಮದಾಗಬೇಕು, ನಿಷ್ಠೆಯ ಭಕ್ತಿ ನಮ್ಮದಾಗಬೇಕು. ತನು ಮನ ಧನಗಳು ನಮ್ಮಿಂದ ದೂರವಾದರೂ ಪರವಾಗಿಲ್ಲ, ದೇವನ ಅನುಗ್ರಹ ನಮಗೆ ಬೇಕು ಅನ್ನುವಂಥ ಅಚಲತೆ ಆ ಭಕ್ತಿಯಲ್ಲಿ ಮೈಗೂಡಬೇಕು. ಆಗ ಮಾತ್ರ ದೇವನ ಅನುಗ್ರಹ ನಮಗೆಲ್ರಿಗೂ ಆಗೋದಕ್ಕೆ ಸಾಧ್ಯವಾಗುತ್ತೆ. ಅಂತಹ ಭಕ್ತಿಗೆ ಕಂಪಿತನಾಗಿ ಕೂಡಲ ಸಂಘ ಒಲಿಯೋದಕ್ಕೆ ಸಾಧ್ಯವಾಗುತ್ತೆ ಎನ್ನುವಂಥ ಸಂಗತಿಯನ್ನ ಈ ವಚನದ ಮೂಲಕವಾಗಿ ಬಸವಣ್ಣ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ.
ಇದುವರೆಗೆ ಪೂಜ್ಯ ಡಾಕ್ಟರ್ ಬಸವಮರಳಸಿದ್ದ ಸ್ವಾಮೀಜಿಯವರಿಂದ ವಚನಗಳಿಗೆ ವ್ಯಾಖ್ಯಾನ ಕೇಳಿದಿರಿ. ಇನ್ನು ಮುಂದೆ ಸಹಸ್ರ ಕಂಠದಲ್ಲಿ ಮೂರನೇ ಗುಚ್ಛದ ಗಾಯನ.
ಕಾಲಲ್ಲಿ ಕಟ್ಟಿದ ಗುಂಡು, ಕರದಲ್ಲಿ ಕಟ್ಟಿದ ಬೆಂಡು, ದೇಹದಲ್ಲಿ ಅದು ಗುಂಡು, ಮುಳುಗಲಿ ಅದು ಬೆಂಡು, ಇದ್ದಪ್ಪ ಸಂಸಾರ ಧರಣಿಯ ದಾಟಿಸಿ, ಇದ್ದಪ್ಪ ಸಂಸಾರ ಧರಣಿಯ ದಾಟಿಸಿ, ಕಾಲಾಂತಕನೇ ಕಾಯೋ.
ಕಾಲಲ್ಲಿ ಕಟ್ಟಿದ ಗುಂಡು,
ಕೇಳುಗರೆ, ಮುಂದಿನ ಸಂಚಿಕೆಯಲ್ಲಿ ಬಸವಣ್ಣನವರ ಇಪ್ಪತ್ನಾಲ್ಕು ವಚನಗಳನ್ನು ಸಾವಿರ ಕಂಠಗಳಲ್ಲಿ ಹಂತ ಹಂತವಾಗಿ ಕೇಳಬಹುದು. ಪ್ರತಿ ಬುಧವಾರ ಈ ಕಾರ್ಯಕ್ರಮ ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿಯ Youtube ನಲ್ಲೂ ಕೂಡ ಪುನಃ ನೀವು ಕೇಳಬಹುದು. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಶರಣು ಶರಣಾರ್ಥಿಗಳು. ಇದುವರೆಗೆ ಬಸವೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಮೇ ಒಂಬತ್ತರಂದು ನಡೆದ ಸಾವಿರದ ವಚನ ಕಾರ್ಯಕ್ರಮದ ವಿಶೇಷ ಸಂಚಿಕೆ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಬಸವ ಕೇಂದ್ರ ಶಿವಮೊಗ್ಗ, ಸಹಯೋಗ ಅಕ್ಕಮಹಾದೇವಿ ಬಳಗ ಭದ್ರಾವತಿ.
ಕಾರ್ಯಕ್ರಮ ಪ್ರಸ್ತುತಿ ನಂದಿನಿ Y.B, ಸಹಕಾರ ಲಿಡಿಯಾ ಎಸ್ಜಿ, ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್‌ಆರ್.ಭಟ್.